ಏ ಪಾ ದೋಸ್ತ,
ಬಾಪ.
ಏನ್ ಸಮಾಚಾರ? ಬರಾಕ್ ಹೇಳಿದೆಲ್ಲ.
ಏನಿಲ್ಲ, ಹಂಗ ಸುಮ್ಮ ನಿನಗ ಒಂದು ಟಾಸ್ಕ್ ಕೊಡ್ನ ಅಂತ ಹೇಳಿ ಕರ್ದಿ.
ಟಾಸ್ಕ್ ನನಗೆ ಕೈಯಾಗ ಕಾಸಿಲ್ಲ, ಮೈಯಾಗ ಜೋಶಿಲ್ಲ, ಟೈಮ್ ಪಾಸ್ ಮಾಡಕ್ ಒಂದು ಹುಡುಗಿಲ್ಲ, ನಾವ್ಯಾವ ಟಾಸ್ಕ್ ಮಾಡೋದು ಮರಯ್ಯ?
ಹಾ ಹಾ, ಆ ಹುಡುಗಿನ ಗೆಲ್ಲೋದು ಒಂದು ಟಾಸ್ಕ್, ಅದನ್ನ ಕೊಡಾಕ ನಾನು ನಿನ್ ಕರೆದಿದ್ದ.
ಹುಡುಗಿನ ಗೆಲ್ಲೋದು ಒಂದು ಟಾಸ್ಕ್, ಅದು ನಾನು.
ಹಾ ಹಾ,
ನಮ್ಮ ಲೈಫ್ನಾಗ ನಾವು ಎಷ್ಟು ಜನ ಹುಡುಗಿಯರನ್ನ ಬೆಳೆಸಿಲ್ಲ.
ಅದು ನನಗೂ ಗೊತ್ತು. ಆದ್ರೆ ಈ ಹುಡುಗಿನ ಬೀಳ್ಸೋದು ಬ್ಯಾರೆ. ನೀ ಎಷ್ಟೋ ಮಂದಿ ಹುಡುಗಿಯರ್ ಲವ್ ಮಾಡಿರ್ಬೋದು, ಆದ್ರೆ ಈಕಿ ಡಿಫ್ರೆಂಟ್.
ಯಾರು ಪಾಕಿ ನಾನು ನೋಡ್ಲಾರ್ದಂತ ಅಂತ ಸುಂದ್ರಿ.
ಓ, ಗಿಚ್ಚದಾಳಕಿ, ಮನ್ಗಂಡ ಅದಾಳ. ನಾನು ಮನ್ಗಂಡ ಟ್ರೈ ಮಾಡಿದ್ನಿ, ಉಲ್ಟಾ ಪಲ್ಟಿ ಹೊಡೆದ್ನಿ, ಉಲ್ಟಾ ಹೊಡೆದ್ನಿ, ಏನ್ ಮಾಡಿದ್ನಿ, ಏನ್ ಮಾಡಿದ್ರು ನಾವು ಬೀಳವಲ್ಲ. ಅದಕ್ಕೆ ಆ ಟಾಸ್ಕ್ ನಿಂಗ್ ಕೊಟ್ಟ ನೀ ಆಕಿನ್ ಬೀಳ್ಸ್ಕೋ. ಆವಾಗ ನಾ ನೋಡ, ನಾ ಖುಷಿಯಾಗಿರ್ತೇನೆ.
ಅಲ್ಲಪ್ಪ, ನಿನಗೆ ಇಷ್ಟು ಇಂಪ್ರೆಸ್ ಮಾಡಾಳ ಅಂದ್ರ ಅಂಥ ಕ್ವಾಲಿಟಿ ಏನಂತ ಅಂತಲೇ?
ಕ್ವಾಲಿಟಿ ಅಲ್ಲೋ, ಆಕಿ ಕ್ಯಾಟಗರಿನ ಬ್ಯಾರೆ.
ಅದು ಯಾವ ಕ್ಯಾಟಗರಿ ಅಣ್ಣಪ್ಪ?
ಈಗ ಎಲ್ಲರೇ ಕಾಲೇಜ್ಗೆ ಹೋಗ್ಬೇಕಾದ್ರೆ ಹುಡುಗ್ಯಾರು ನಾಲ್ಕು ಮಂದಿ ಹುಡುಗಿಯರು ಕೂಡಿ ಕಿಲ್ ಕಿಲಕ್ಲ ಅಂತ ಅನ್ಕೊಂಡು ಹೋಗಿರ್ತಾರೆ.
ಹೌದು.
ಈಕೆ ಒಬ್ಬಾಕಿನ ಹೋಗ್ತಾಳ.
ಹ್ಮ್.
ಯಾರೇ ಕೆರಿಗೆ ಹೆಣ್ಮಕ್ಳು ಒಗುಣಗೆ ಯಾಕೆ ಹೋಗಿರ್ತಾರೆ, ನಾಲ್ಕು ಮಂದಿ ಕೂಡಿ ಹೋಗ್ತಾರ. ಇದು ಒಂದ ಹೋಗ್ತೈತಿ.
ಹಾ,
ಯಾರೇ ಹೊರಕಡೆಗೆ ಹೋಗ್ಬೇಕಾದ್ರೆ ಹುಡುಗರಾಯ್ತು ಎಲ್ಲಾರು ಏನ್ ಮಾಡ್ತಾರೆ ಹೇಳ?
ನಾಲ್ಕೈದು ಮಂದಿ ಹೋಗ್ತಾರ.
ಇದು ಒಂದ ಹೋಗ್ತೈತಿ.
ಹಾ,
ಅಷ್ಟಲ್ಲೂ ಎಲ್ಲಾರು ಕಿಲ್ ಕಿಲ್ಕಲ ಅಂತ ನಗ್ತಾ ಇರ್ತಾರ. ಇದು ಮುಸುಳಿ ಮಾಡಿರ್ತೈತಿ.
Very interesting. ಅಕ್ಕಿನೇನ ನಾನು ಟಾಸ್ಕ್ನಾಗ ಪಟಾಯಿಸ್ಬೋದು, ಆದ್ರ ನಾನ್ ಟಾಸ್ಕ್ ಗೆದ್ರ ನೀ ನನಗೇನ್ ಕೊಡಾವದಿ?
ಹಾ, ನಿನಗ ಮದ್ವಿ ಮಾಡ್ಕೊಡ್ತಾನ ಆಕಿನ.
ಹಾ, ಮದ್ವೆ ಮಾಡಿ ಅವ್ರ ಅಪ್ಪನ ಕೊಡ್ತಾನ ನನಗ. ನೀ ನನಗೇನ್ ಕೊಡಾವದಿ ಹೇಳ?
ಹಿಂಗೇನ್ ಬೇಕು ದೋಸ್ತ? ಒಂದ್ 5 ಸಿನಿಮಾ ಕರ್ಕೊಂಡ್ ಹೋಗ್ತೀನಿ ಬಿಡ.
ಆಯ್ತು ಸಿನಿಮಾ. ನಾವೆಲ್ಲ ಇತ್ತೀಚೆಗೆ ಸಿನಿಮಾ ನೋಡೋದ ಬಿಟ್ಬಿಟ್ಟೇವಿ, ಇಂಟ್ರೆಸ್ಟೇ ಇಲ್ಲ.
ಯಾಕೋ ಮಾರಾಯ, ಆತ್ ಬಿಡ, ಸಿನಿಮಾ ಬೇಡ. ಹಿಂಗ ಹೊರಗಿನ ಊರ್ ಹೊರಗಿನ ಧಾಬಾ ಒಳಗ ಮಸ್ತ್ ಎಣ್ಣೆ ಪಾಟಿ ಕೊಡಿಸ್ತಾರ.
ಪಾರ್ಟಿ ಮಾಡೇ ಮಾಡಿರ್ತೇವಿ, ಆದ್ರ ಆ ಹುಡುಗಿನ ಪಟಾಯಿಸಿದ್ದಕ್ಕ ನನಗ್ ನೆನಪಿಡುವಂಥದ್ದು ನೀ ಏನ್ರ ಕೊಡ್ಬೇಕಲ್ಲ.
ಹಾ, ನಿಮ್ಗೆ ಏನಪ್ಪ ಕೊಡೋದು, ಇನ್ನೇನ್ ಬೇಕು ಹೇಳೋ ದೋಸ್ತ.
ಆ ಹುಡುಗಿನ ಪಟಾಯಿಸ್ತೇನೆ, ಮದ್ವಿ ಮಾಡ್ಕೋತೇನೆ.
ಹಾ ಹಾ,
ಆಕಿನ ಹನಿಮೂನಿಗೆ ಕರ್ಕೊಂಡು ಹೋಗಾಕ ಕಾರ್ ಬೇಕಲ್ಲ. ಕಾರ್
ಓ ನನ್ನ ಹತ್ರ ಕಾರ್ ಕೊಡ್ತೀನಿ ತಗೊಂಡೋಗ.
ಕಾರ್ ನಿಂದ ಐತಿ ಕರೆಕ್ಟ್, ಆದ್ರ ಕಾರ್ ಓನರ್ ನೀನಾಗಿರ್ತಿದಿ.
ಹಾ ಹಾ,
ಆದ್ರ ನಾ ಏನಾರ ಆ ಟಾಸ್ಕ್ ಗೆದ್ನಂದ್ರ ನಿನ್ನ ಗಾಡಿನ ನನ್ನ ಹೆಸರು ಮಾಡಿ ನನಗ ನಿನ್ನ ಗಾಡಿ ಕೊಡ್ಬೇಕು.
ಹಂಗಂತಿ?
ಹಾ.
ಈ ಕಾರ ನೀನು ಬೇಕಾ?
ಹೌದು.
ಆತ್ ಬಿಡ, ನೀ ಗೆದ್ದರ ತೋರ್ಸು. ಆ ಯಾಕೆ ಹೇಳತ್ತೀನಿ ಹೇಳ, ಈ ಕಾರ್ ನನಗ ಉಳಿತದ, ನೀ ಗೆಲ್ಲಕ್ ಆಗಲ್ಲ. ಅದ್ ಹಂಗಾಯ್ತು ಹುಡುಗಿ ಅದ.
ನೋಡೋಣ, ನಾನು ನಿನ್ನ ಟಾಸ್ಕ್ ಗೆದ್ದ ಹುಡುಗಿ ಪಟಾಯಿಸಿ ನಿನ್ನ ಕಾರ್ ತಗೊಂತೇನೋ ಅಥವಾ ನಾ ಏನ್ರ ಆ ಲವ್ನ್ಯಾಗ ಸೋತು ಆಕಿನ ಬಿಟ್ಕೊಟ್ಟು ನಿನ್ನ ಗಾಡಿ ನಿನಗ ಬಿಡ್ತೇನೋ ನೋಡುವಂತೆ. ನಾಳೆ ನಿಂತ್ರ ನನ್ನ ಹೊಸ ಬಿಸ್ನೆಸ್ ಶುರು.
ಹಂಗಂದ್ಯಾ?
Bye,
Bye, all the best.
thanks.
ಮಾಡ.
ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಗಿಚ್ಚ ಗಿಲಿ ಗಿಲಿ ಲೈಫ ಗಿಚ್ಚ ಗಿಲಿ ಗಿಲಿ, ನಿನ್ನೆ ಪ್ರೀತಿಸಿ ಮದುವೆಯಾಗುವೆ ಮಾವ ಅಂದಾಳ. ಗಿಚ್ಚ ಗಿಲಿ ಗಿಲಿ ಲೈಫ ಗಿಚ್ಚ ಗಿಲಿ ಗಿಲಿ. ಈಕಿ ಹಿಂದಿಂದ ತಿರುಗಾಡಿ ಸುಂದಾಗಿ ಕುಂತಿದ್ನಿ ಕೇಳು ನನ್ನ ಗೆಳೆಯ, ಇವತ್ತ ನನಗ ಒಪ್ಪಿಸಿ ಬಿಟ್ಟಾಳ ಆಕಿ ಪ್ರೀತಿಯ ಹೃದಯ. ಗಿಚ್ಚ ಗಿಲಿ ಗಿಲಿ ಲೈಫ ಗಿಚ್ಚ ಗಿಲಿ ಗಿಲಿ. ಇಷ್ಟ ಹಾಡಿದ್ರು ತಿರುಗಿ ನೋಡುವಳ್ಳಲಿಕ್ಕೆ. 6 ತಿಂಗಳ ಹೊತ್ತಾಗೇತಿ ಮಾರಿ ನೋಡಿಲ್ಲ, ಹೊರಗ ಬಾ ಗೆಳತಿ ಹೊರಗ ಬಾ. ಕೆಲ್ಸ ಬಗ್ಸಿ ಎಲ್ಲಾ ಬಿಟ್ಟ ಹಿಂದ ತಿರುಗೇನಿ ನೋಡುವ ನನ್ನ ಸೇರುವ. ಫೋನ್ ನಂಬರ್ ಕೊಟ್ರ ಹೋಗ ಫೋನ್ ಮಾಡ್ತೇನಿ, ನಂಬರ್ ಹೇಳ ನಿನ್ನ ನಂಬರ್ ಹೇಳ, ನಂಬರ್ ಹೇಳ ನಿನ್ನ ನಂಬರ್ ಹೇಳ.
ಇವ ಯಾವ ಸೀಮೆ ಗಂಡು ಕಾಣಮ್ಮೋ, ನನ್ನ ಬ್ಯೂಟಿ ಮ್ಯಾಲೆ ಯಾಕ ಕಣ್ಣಮ್ಮೋ, ಡೈಲಿ ಹಿಂದೆ ಬಂದ್ರೆ ನೋಡು 6 ನಂಬರ್ ಚಪ್ಪಲ್ ಹರಿತಾವ.
ಅಂತೂ ಇಂತೂ ರೆಸ್ಪಾನ್ಸ್ ಸಿಕ್ತ. ಚಂದುಳ್ಳ ಚಲುವಿ ನಿನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಶಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ತೆಕ್ಕಿಗಿ ಸಿಗವಲ್ಲಿ ಹಕ್ಕಿ ಮನಿ ಕಡಿಗಿ ಬೆಟ್ಟ್ಯಾಗ ಸಂಜಿ ಮುಂದ. ಎಲ್ಲಿ ಹೋದ್ಲಲೇಕಿ ರೀ? ಈಗಿನ ಕಾಲದಾಗಿನ ಹುಡುಗ್ಯಾರು ಒಂದ ಹಾಡಿಗೆ ಇಂಪ್ರೆಸ್ ಆಕಾರ. ನಾ ಮೂರ್ನಾಲ್ಕು ಹಾಡು ಹೇಳಿದ್ರು ಇಂಪ್ರೆಸ್ ಆಗವಲ್ರಿ. ನೀವ್ ಇಂಪ್ರೆಸ್ ಆಗ್ಬೇಕಂದ್ರೆ ಯಾವ ಹಾಡು ಹೇಳ್ಬೇಕು ಹೇಳ್ರಿ? ಹೇಳ್ರಿ, ನಾ ಲೈಬ್ರರಿ ಓಪನ್ ಮಾಡ್ಬೇಕು ಹೇಳ್ರಿ.
ನೋಡ್ರಿ, ನೀವು ನಿಮ್ ಕೆಲಸ ಮಾಡ್ರಿ, ನಾ ನನ್ ಕೆಲಸ ಮಾಡ್ತೀನಿ.
ನಿಮ್ಮ ಕೆಲಸ ನೀವು ಮಾಡ್ರಿ, ನಮ್ಮ ಕೆಲಸ ನಾವು ಮಾಡ್ತೇವಂದ್ರ. Oh, this is yellow signal. ಅಂದ್ರ ನಾ ಆಕಿನ ಲವ್ ಮಾಡಕ ಆಕಿನ ಇನ್ನೂ ಫಾಲೋ ಮಾಡ್ಬೇಕ, ಆಕಿನ ಇಂಪ್ರೆಸ್ ಮಾಡಕ ಇನ್ನೂ ಇಂಪ್ರೆಸ್ ಲೆವೆಲ್ ಜಾಸ್ತಿ ಮಾಡ್ಬೇಕ. ಆವಾಗ ಗ್ರೀನ್ ಸಿಗ್ನಲ್ ಓಪನ್ ಆಕೇತಿ. <laughs> I will try available best. Good luck Raja, good luck. ಮೇರಿ ಸಪನೋ ಕಿ ರಾಣಿ ಕಬ್ ಆಯೇಗಿ ತು.
ಯಾವಪ್ಪ ದೋಸ್ತ, ಎಲ್ಲಿಗೆ ಬಂತು ನಿಂದು ಲವ್ ಬಿಸ್ನೆಸ್?
ಹಾ ದೋಸ್ತ, ಹಾ ದೋಸ್ತ, 10% ಸಕ್ಸಸ್ ಆಗೈತಿ. ಇನ್ನು 90% ಮೇಲೆ ವರ್ಕ್ ಮಾಡ್ಬೇಕಷ್ಟೇ ಈಗ.
10% ಸಕ್ಸಸ್ ಏನ್ ದೋಸ್ತ, ಖರೆ ಹೇಳತ್ತಿ ಸುಳ್ಳು ಹೇಳತ್ತಿ? ಇದು ಗ್ಯಾರಂಟಿ ಇಲ್ಲ.
ದೋಸ್ತ, ನನ್ನ ಮಾತಂದ್ರ ಸ್ಟೇಟ್ ಗೌರ್ಮೆಂಟ್ ಗ್ಯಾರಂಟಿ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಇದ್ದಂಗ. <laughs>
ನನಗೆ ಯಾಕೋ ಇದು ನಂಬಕ್ ಆಗತ್ತಲ್ಲ ದೋಸ್ತ. ನೀ ಖರೆ ಹೇಳತ್ತೀಯೋ ಸುಳ್ಳು ಹೇಳತ್ತೀಯೋ ಹೇಳ.
ನೋಡ ದೋಸ್ತ, ಸತ್ಯ ಹರಿಶ್ಚಂದ್ರನ ಕೊನೆ ತುಂಡು ನಾನು. ನನ್ನ ಬಾಯಾಗ ಸುಳ್ಳು ಬರುದಂದ್ರೇನು?
ಅಲ್ಲೋ, 10% ಸಕ್ಸಸ್ ಅಂತ ಹೆಂಗೆ ಹೇಳ್ತಿ?
ಈಗ ನೋಡ, ಆಕಿ ಹತ್ರ ಹೋದೆ, ಆಕಿನ ಮಾತಾಡ್ಸಿದೆ.
ಹಾ ಹಾ ಹಾ
ಆಕಿ ಮಾತಾಡ್ತಾ ಮಾತಾಡ್ತಾ ಏನನ್ಲು ಗೊತ್ತನ?
ಏನಂದ?
ಒಂದ್ ಮಾತು, ನಿನ್ ಕೆಲ್ಸ ನೀನ್ ಮಾಡು, ನನ್ ಕೆಲ್ಸ ನಾ ಮಾಡ್ತಾನಂತ ಎಲ್ಲೋ ಸಿಗ್ನಲ್ ಕೊಟ್ಟು ಹೋದ್ಲು.
ಹಾ ಹಾ
ಅಂದ್ರ ಇದ್ರ ಅರ್ಥ ಏನ್ ಹೇಳ?
ಹಾ
ನೀ ನನ್ನ ಅಪ್ರೋಚ್ ಮಾಡು, ನಾನು ನಿನ್ನ ಅವಾಯ್ಡ್ ಮಾಡ್ತೇನೆ.
ಹಾ
ನೀ ನನ್ನ ಅಪ್ರೋಚ್ ಮಾಡು, ನಾನು ನಿನ್ನ ಅವಾಯ್ಡ್ ಮಾಡ್ತೇನೆ ಅಂತ, ಹೌದಿಲ್ಲ?
ಹೌದು ಮತ್ತ.
ಆಮೇಲೆ ಲಾಸ್ಟಿಗೆ ಹೋಗ್ಬೇಕಾರ ನಾನ್ ನೋಡಾಕತ್ತಿಲ್ಲ ಅಂತ ತಿಳ್ಕೊಂಡು ನನಗ ಫ್ಲೈಯಿಂಗ್ ಕಿಸ್ ಹೊಡೆದ್ ಹೋದ್ಲೆ.
ಹಾ ಹಿಂಗಂತಿ ದೋಸ್ತ, ಇದು 10% ಅಲ್ಲ, 30% ಸಕ್ಸಸ್.
ಹೌದಿಲ್ಲ?
ಹಾ ಮತ್ತ ಅಲ್ಲೋ, ಇದು ಹೆಂಗ್ ಮಾಡಿದೆ ಅಂತ ಚೂರು ನಂಗೂ ಹೇಳು ಹೆಂಗತ್ತ.
ಆ ಕಳ್ಳ, ನಾನ್ ನಿನಗ್ ಲವ್ ಟಿಪ್ಸ್ ಕೊಟ್ಟನಂದ್ರ ನಾಳೆ ನೀನ ಹೋಗ್ಯಾಕೆ ನಾ ಪಟಾಯಿಸ್ಕೊಂತಿದಿ. ಆಮೇಲೆ ನನ್ನ ಕಾರ್ ಕೊಡೋರ್ ಯಾರ? ನೀ ನನ್ನ ಕಾರ್ ಕೊಡು, ನಾ ಟಿಪ್ಸ್ ಕೊಡ್ತೇನೆ.
ಓ ದೋಸ್ತ, ನನಗ ನೀ ಆಕಿನ ಲವ್ ಮಾಡೋದು ಒಂದ ಬೇಕು. ಕಾರ್ ನಂಗೆ ಮುಖ್ಯ ಅಲ್ಲೋ, ಆಕಿ ನಿನಗೆ ಬೀಳಬೇಕು, ನನಗೆ ಅದ ಮುಖ್ಯ. ನೀ ಏನ್ ಮಾಡ್ತೀಯ ಮಾಡೋ, ಒಟ್ಟ ಆಕಿನ ಬೀಳಿಸ್ಕೊ, ನನಗೆ ಅದ ಬೇಕಾಗಿರೋದು.
ಹೌದಿಲ್ಲ? ಹೌದಿಲ್ಲ?
ಹಾ
ನಾ ಈಗ ಆನ್ ಲವ್ ಡ್ಯೂಟಿ ಮ್ಯಾಗ ಅದೇನಿ. ನನ್ ಡಾರ್ಲಿಂಗ್ ಬರೋ ಟೈಮ್ ಆತ, ನಾ ಬರ್ತೇನೆ, ಬಾಯ್.
ಓಕೆ ದೋಸ್ತ, ಬಾಯ್.
ಬೆಸ್ಟ್ ಆಫ್ ಲಕ್ ಹೇಳು.
ಆಯ್ best of luck.
<laughs> Thank you.
ಲಘು ಲಘು ಪಟಾಯ್ಸ್.
Hello my lovely lady, how are you, how are you? Hello my lovely lady, how are you, how are you?
Kannada ಬರಲ್ವಾ, ಕಣ್ಣೆರಡು ಕಾಣಲ್ವಾ?
ಕಿವಿಯೆರಡು ಕೇಳಲ್ವಾ, ಹಾಡ್ತಿರೋ ಕನ್ನಡ.
ಅರೇ ಬಾಪ್ರೇ!
ಓ, आपको हिंदी सॉन्ग चाहिए? ले लो। तुझे देखा तो ये जाना सनम, प्यार होता है दीवाना सनम.
Stupid.
Oh, you want English song? Take it. Open Gangnam Style, open Gangnam Style, open Gangnam Style. ಗೊತ್ತಿಲ್ಲ, manage it. Open Gangnam Style, open Gangnam Style.
ಏ ದನ ಕಾಯೋನ, ಅದ್ಯಾಕ್ ರೋಗ ಬಂದಾರ ಚಲ್ ಹಿಂಗ್ ಮಾಡಾಕತಿ? ಇಲ್ಲಿ ಗಂಗಮ್ಮನೂ ಇಲ್ಲ ಗೌರಮ್ಮನೂ ಇಲ್ಲ, ಹೋಗತ್ತಾಗ.
ಸಾಂಗ್ ಪೋರ್ಷನ್ ಮುಗೀತ, ಈಗ ಡೈಲಾಗ್ ವರ್ಷನ್ ಶುರು. ಓ ಪ್ರಿಯೇ, ನಾನು ನಿನ್ನ ಪ್ರಿಯಕರ, ನನಗೆ ನಿನ್ನ ಮೇಲೆ ಬಹಳ ದಿನಗಳಿಂದ ಪ್ರೇಮವಾಗಿದೆ. ಬಾ, ನನ್ನನ್ನು ಸೇರು, ಪ್ರೇಮ ಬರಹ ಬರೆಯೋಣ.
ನೀನೊಬ್ಬ ಮಜ್ನು, ನಾನೊಬ್ಬಕಿಲ್ಲ ಇಲ್ಲ ನಿನ್ನ.
ಏಯ್, ನಮ್ ಲವ್ ನಾ ಈ ಲೈಲಾ ಮಜ್ನು ಲವ್ ಸ್ಟೋರಿ ಎಲ್ಲ ಹೋಲಿಸ್ಬೇಡಮ್ಮ. ನಮ್ದೇನ ಇದ್ರು ಇಂಟರ್ನ್ಯಾಷನಲ್ ರೋಮಿಯೋ ಜೂಲಿಯಟ್ ಲವ್.
ಥೂ, ನಿನ್ ಲವ್ ಸ್ಟೋರಿ ನನ್ ಸಿಗಾಕ.
ಮೊದಲ ನನ್ ಲವ್ ಮಾಡು, ಆಮೇಲೆ ಏನಾರ ಸಿಗ್ಸೋತಿ ಬಾ. It's hurts me, ನಂಗೆ ಭಾಳ ನೋವಾಗ್ಲಿಕ್ಕತ್ತದ.
ನಾ ನಿಮ್ಗೆ ಅವತ್ತ ಹೇಳಿನಲ್ಲ, ನಿಮ್ ಕೆಲ್ಸ ನೀವ್ ನೋಡ್ಕೋರಿ, ನನ್ ಕೆಲ್ಸ ನಾನ್ ನೋಡ್ಕೋತೀನಿ ಅಂತ ಹೇಳಿ.
ನಾನ್ ನೀ ಹೇಳಿದ ಕೆಲ್ಸದಾಗ ಬಿಜಿ ಅದನಲ್ಲ, ಡೈಲಿ ನೀನ್ ಫಾಲೋ ಮಾಡ್ತೇನೆ, ನೀನ್ ಜಾಸ್ತಿ ಲವ್ ಮಾಡಕತ್ತೀನಿ.
ನೋಡ್ರಿ, ನನಗ್ ಜವಾಬ್ದಾರಿಗಳು ಜಾಸ್ತಿ ಅದಾವು.
ನೋಡ್ರಿ, ನಿಮ್ದೇನ ಜವಾಬ್ದಾರಿ ಇದ್ರ ನನಗ್ ಹೊರಸ್ರಿ, ನಾ ಹೊರ್ತೇನೆ.
ಹೌದಾ, ತಗೋರಿ.
ನಾ ಹೇಳಿದ್ದು ಜವಾಬ್ದಾರಿನ, ನೋಟ್ಬುಕ್ ಅಲ್ರಿ.
ನಾ ಹೇಳಾಕತ್ತಿದ್ದು ಇದ ಜವಾಬ್ದಾರಿನ ತಗೋರಿ. ತಗೊಂಡು ಕಾಲೇಜ್ಗೆ ಹೋಗಿ ಚಲೋತ್ನಾಗ ಓದಿ ಪಾಸ್ ಆಗ್ಬಿಡ್ರಿ, ಆಮೇಲೆ ನನ್ ಜವಾಬ್ದಾರಿ ಹೊರೀರಂತ.
<laughs> ನಾನು ಕಾಲೇಜ್ಗೆ ಹೋಗಿ ಎಕ್ಸಾಮ್ ಬರ್ದು ಪಾಸ್ ಆಗಿದ್ರ ನಿನ್ ಹಿಂದೆ ಯಾಕೆ ತಿರ್ಗಾಡ್ತಿದ್ದೆ? ಯಾವ್ದಾರ ಒಂದ್ ನೌಕರಿ ತಗೊಂಡು ಚಂದನ್ ಹುಡುಗಿನ ಮದ್ವಿ ಮಾಡ್ಕೊಂಡು 4 ಮಕ್ಕಳನ್ನ ಹಡ್ದು ಸಂಸಾರ ಮಾಡ್ತಿದ್ದೆ.
ಅದಕ್ಕ ನಾ ಹೇಳಾಕತ್ತಿದ್ದ ನಿಮ್ಗ ಜವಾಬ್ದಾರಿ ಇಲ್ಲ ಅಂತ ಹೇಳಿ.
ನಾ ಈಗ ಜವಾಬ್ದಾರಿ ಹೊರ್ತೇನಲ್ರಿ.
ತಗೋರಿ, ಕಾಲೇಜ್ಗೆ ಹೋಗ್ರಿ ಹಂಗಿದ್ರ.
ನನಗ್ ಓದ ತಲೆಗೆ ಹತ್ತಿದ್ರ ನಾ ಯಾಕೆ ನಿಮ್ ಬೆನ್ ಹತ್ತಿದ್ದೆ? ಬೇಕಾದ್ರೆ ನಿಮ್ಮನ್ನ ಹೊತ್ಕೋತೇನೆ.
ಏ ಕೊಡ್ರಿ, ಕಾಲೇಜಿಗೆ ಲೇಟ್ ಆಗುತ್ತ.
ಸಾಂಗ್ ಪೋರ್ಷನ್ ಮುಗೀತು, ಡೈಲಾಗ್ ವರ್ಷನು ಮುಗೀತು. ಓ ಮೈ ಗಾಡ್, ಈಕೆ ನನಗೆ ಸಿಗ್ನಲ್ ಕೊಡ್ಬೇಕಂತ ಹೇಳಿ ಗ್ರೀನ್ ಡ್ರೆಸ್ ಹಾಕೊಂಬಂದಾಳ. ಈ ವಿಚಾರ ನನಗೆ ಹೊಳಿಲೇ ಇಲ್ಲ. ಅಂದ್ರ green signal seconds count down. ದೋಸ್ತ, ಗಾಡಿ ತೆಗಿ, ಮೊದಲು ಹೇಳ್ತಾನೆ.
ಹಾ, ಯಾಕೋ
ತೆಗಿ, ನೀ ಗಾಡಿ ಚಾಲೂ ಮಾಡಿ, ನೀ ಹೇಳ್ತೇನೆ ಫಸ್ಟ್.
ಯಾಕೋ ದೋಸ್ತ, ಎಲ್ಲಿಗೆ ಹೋಗ್ಬೇಕೀಗ?
ದೋಸ್ತ, ಗಾಡಿನ ಸೀದಾ RTO ಆಫೀಸಿಗೆ ಕೊಡಿ, PO form ಮೇಲೆ ಸಹಿ ಮಾಡಿ ನಿನ್ನ ಗಾಡಿ ನನ್ನ ಹೆಸರು ಮ್ಯಾಗ ಟ್ರಾನ್ಸ್ಫರ್ ಮಾಡಿ.
ಹಾ, ನಾನ್ ನಿನಗ ಟ್ರಾನ್ಸ್ಫರ್ ಮಾಡ್ಕೊಡ್ಬೇಕ?
ಹೌದು
ಅಲ್ಲ, ನಿನ್ ಲವ್ ನಾ ಕಣ್ಣಾರೆ ನೋಡಿಲ್ಲ, ನೀ ಹೆಂಗ್ ಮಾಡಿ ಏನ್ ಮಾಡಿ, ಆಕಿ ನಿಂಗ್ ಬಿದ್ಲೋ ಇಲ್ಲೋ ಏನೂ ಗೊತ್ತಿಲ್ಲ, ನಾ ಗಾಡಿ ನಿಂಗ್ ಕೊಟ್ಟು ಬಿಡ್ಬೇಕು.
ದೋಸ್ತ, ನನ್ನ ಲವ್ 70% ಕಂಪ್ಲೀಟ್ ಆಗೈತಿ, ಇನ್ನು 30% ಅಷ್ಟ ಬಾಕಿ.
ಹಾ
ನೋಡು, ಯಾವಾಗಿದ್ರು ನೀ ನನಗ ಇದನ್ನ ಗಾಡಿ ಟ್ರಾನ್ಸ್ಫರ್ ಮಾಡಿ ಕೊಡಬೇಕ.
ಹೌದು.
ಇವತ್ತ ಕೊಡ್ನಡಿ. ಯಾಕೆ ಹೇಳ?
ಹಾ
ನಾನು ಬೈಕ್ ಮೇಲಕಿನ ಗೋವಾ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ. ಈ ಗಾಡಿ ಟ್ರಾನ್ಸ್ಫರ್ ಮಾಡ್ಕೊಟ್ಟೆ ಅಂದ್ರ ಇದ ಕಾರಣಕ್ಕ ಗೋವಾ ಕರ್ಕೊಂಡು ಹೋಗ್ತೇನಕಿನ.
ದೋಸ್ತ, ಮೊದಲ ನೀ ಆಕಿ ನಿನ್ ಬೈಕ್ ಮೇಲೆ ಕರ್ಕೊಂಡು ಹೋಗೋದು ನಂಗೆ ತೋರ್ಸು. ಆಕಿ ನಿನಗ್ ಬಿದ್ದದನ್ನ ನಾನು ನೋಡ್ತೇನೆ. ನಾನ್ ನೋಡಿದ ಮ್ಯಾಲ ನಿನಗೆ ಈ ಗಾಡಿ ಕೊಡ್ತೇನೆ, ಅಲ್ಲಿ ತನಕ ಕೊಡಲ್ಲ ಮಾರಾಯ.
ದೋಸ್ತ, ನನಗಂತೂ ಆಕಿ ಪಕ್ಕಾ ಬಿದ್ದಾಳ, ಇದು ಮಾತ್ರ ಪಕ್ಕಾ.
ಹಂಗಂತಿ. ಹಾ
ನೀನು ನಾಕಿನ ಗಾಡಿ ಮ್ಯಾಗ ಕರ್ಕೊಂಡು ಹೋಗುದ್ ನೋಡ್ಬೇಕಂತಂದ್ರ ನನ್ನ ಬೈಕ್ ನ ಫಾಲೋ ಮಾಡ್ಕೊಂಡ್ ಬಾ, ನಿನಗ ತೋರಿಸ್ತೇನೆ ಬಾ.
ಹೌದು, ಹಂಗ ನಡಿ ನೋಡ್ನು ನಡಿ.
ಯಾರಂತ ತಿಳ್ಕೊಂಡಿನಿ ನನ್ನ? ಹಲೋ ಡಾರ್ಲಿಂಗ್, ಇಂಥ 70 ಡಿಗ್ರಿ ಹಾಟ್ ಅಂಡ್ ಹಾಟ್ ಬಿಸ್ಲಾಗ ನಿನ್ನಂಥ ಹಾಟ್ ಅಂಡ್ ಹಾಟ್ ಹುಡುಗಿ ಒಂಟಿಯಾಗಿ ಹೋಗುದು ನನ್ನ ಕಣ್ಲೆ ನೋಡಕ್ಕಾಗುದಿಲ್ಲ. ಬಾ ಕುಂದ್ರ ನನ್ನ ಗಾಡಿ ಮ್ಯಾಗ, ನೀ ಎಲ್ಲಿ ಹೋಗ್ಬೇಕು ನೀನು ಅಲ್ಲಿ ಬಿಡ್ತೇನೆ.
ಸುಮ್ಮ ತಲಿ ಕೆಡಿಸ್ಬೇಡ ನನಗ.
ನಾ ಏನ್ ನಿನ್ ತಲೆ ಕೆಡಿಸಿಲ್ಲ, ನೀನ ನನ್ನ ತಲೆ ಕೆಡಿಸಿ ಎಲ್ಲ ಹಾಳು ಮಾಡಿಬಿಟ್ಟಿದೆ. ಈಗ ಒಂದು ಡಿಸಿಷನ್ಗೆ ಬರೋಣ. ನೀನು ನನ್ನ ಮದುವೆ ಮಾಡಿಕೊಂಡು ನನ್ನ ಜೊತೆಗೆ ಸಂಸಾರ ಮಾಡಿ ಮುದ್ದಾದ ಎರಡು ಮಕ್ಕಳನ್ನ ಹಡ್ಕೊಡು, ಗಂಡರಾಗ್ಲಿ ಹೆಣ್ಣರಾಗ್ಲಿ. ನಾನು ಆ ಮಕ್ಕಳ ಜೋಪಾನ ಮಾಡ್ಕೊಂತ ನನ್ನ ಜೀವನ ಕಳಿತೀನಿ. ನೀನು ಆಮೇಲೆ ಕಾಲೇಜ್ ಕರ ಹೋಗು, ಸುಡ್ಗಾಡ್ ಕರ ಹೋಗು, ನೀನು ಕೈ ಬಿಟ್ಬಿಡ್ತೇನೆ.
ಏನ್ ಮಾತಾಡತ್ತೀವ ನೀ?
ಕನ್ನಡ, ಅಚ್ಚ ಕನ್ನಡವನ್ನ ಸ್ವಚ್ಛವಾಗಿ ಮಾತಾಡ್ತಿದ್ದೇನೆ.
ನೋಡು, ನನಗ ನನ್ನದೇ ಆದಂತ ಕನಸುಗಳದಾವ.
ನೋಡ, ನಿನಗ ನಿನ್ನದಾದಂಥ ಕನಸುಗಳದಾವು, ಆದ್ರ ನನಗ ನಿನ್ನ ಮೇಲೆ ದೊಡ್ಡ ದೊಡ್ಡ ಕನಸದಾವು. ನನ್ನ ಕನಸನ್ನ ನನಸ್ ಮಾಡ್ಬಾ ಪ್ರೇಯಸಿ.
ನೀ ಕನಸ್ ಕಾಣ್ಕೊಂತ ಇಲ್ಲೇ ಕುಂದ್ರು.
Hey baby, you no walk, you sit my ಗಾಡಿ, I will drop you.
ಏಯ್, ನಿನಗ್ ನಾಚಿಕೆ ಮಾನ ಮರ್ಯಾದೆ ಐತೋ ಇಲ್ಲೋ?
ಅವೆಲ್ಲ ಇದ್ದಿದ್ರ ನಾಯಕ್ ನಿನ್ ಬೆನ್ ಹತ್ತ. ಏ ಮೇಡಮ್ ಬರಿಲ್ಲ, ನಿಮ್ ಕೂಟ ಒಂದು ಇಂಪಾರ್ಟೆಂಟ್ ಮಾತಾಡೋದು, ಬರಿಲ್ಲ.
ಏನು?
ಎಲ್ಲ ಇವನು ಅವನ ಆ ಹುಡ್ಗಿನ ಪಟಾಯಿಸೇ ಬಿಟ್ಟಲ್ಲ ಇವ. ಆಕಿ ನನಗ ಬೀಳಿಲ್ಲ. ಯಾರ್ಯಾರ ಹಣೆ ಬರದೊಳಗೆ ಯಾವ್ಯಾವ ಹುಡುಗಿನ ಬರ್ದಿರ್ತಾನೋ ಆ ದೇವ್ರ, ಅವ್ರವ್ರಿಗೆ ಅವ್ರವ್ರ ಸಿಗವ್ರು. ನಡಿ, ನಂದು ಬರೇ ನೋಡೋದಿತ್ತು, ಅವ್ನು ಮಾಡೋದಿತ್ತು.
ದೋಸ್ತ, ನಿನಗೆ ಬಂಡಲ್ ಬಡಾಯಿ ಅನ್ನೋ ಅವಾರ್ಡ್ ಕೊಡ್ಬೇಕು ನೋಡಪ್ಪ.
ಯಾಕೆ ದೋಸ್ತ ಹಂಗ್ಯಾಕಂತೀನಿ?
ಏ ಸತ್ತಿದ್ದು ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತಿ. ಅವನು ಎಲ್ಲಿ ಟ್ರೈನಿಂಗ್ ತೊಗೊಂಡು ಬಂದಿದ್ದನೆ?
ನಾ ಏನ್ ಮಾಡಿನ ಈಗ ಅಂತದ?
ಹಾ, ಏನ ಆಕಿನ ಗೋವಾಕ್ ಕರ್ಕೊಂಡು ಹೋಗ್ತೀನಿ ಅಂತ ಗಾಡಿ ಮೇಲೆ ಕೂಡ್ಸ್ಕೊಂಡ ಗೋಕಾಕ್ ಫಾಲ್ಸ್ಗೂ ಕರ್ಕೊಂಡು ಹೋಗಿಲ್ಲ. ಅವನು ಹಿಂಗೆ ಹೋಗಿ ಹಿಂಗೆ ಬರ್ತಿ, ಮಕ್ಳು ಆಟ ಆಡಿದಂಗೆ ಅವನು ಹಿಂಗೆ ಹೋಗಿ ಹಿಂಗೆ ಬರ್ತಿ.
ಅದೇನಾತಂದ್ರ ದೋಸ್ತ, ನನಗೂ ಆಕಿನ ಗೋವಾ ಕರ್ಕೊಂಡು ಹೋಗಿ ಬೀಚ್ ದಂಡ್ಯಾಗ ಕರ್ಕೊಂಡು ಮಜಾ ಮಾಡ್ಬೇಕಂತ ಆಸೆ ಇತ್ತು.
ಹಾಂ
ನಮ್ಮೂರ್ ಅಗಸಿ ದಾಟತ್ಗೆನ ಅವ್ರ ಮನೆಯವ್ರದ್ದು ಒಂದ್ ಫೋನ್ ಬಂದ್ಬಿಡ್ತಪ್ಪ, ಅವ್ರ ದೂರದ ರಿಲೇಷನ್ ಯಾರೋ ತೀರ್ಕೊಂಡಾರ ಅಂತ ಹೇಳಿ.
ಹಾಂ ಹಾಂ
ಹಿಂಗಾಗಿ ದುಃಖದಾಗ ಇದ್ದಾಕಿನ್ ಕರ್ಕೊಂಡು ಹೋಗಿ ಏನ್ ರೊಮ್ಯಾನ್ಸ್ ಮಾಡಕತ್ತೆ ಅಂತ ಹೇಳಿ ವಾಪಸ್ ಕರ್ಕೊಂಡ್ ಬಂದ್ಬಿಟ್ಟೆ.
ಹಾಂ
ಆದ್ರೆ ಈ ಗೋವಾ ಟ್ರಿಪ್ ಇವತ್ ಕ್ಯಾನ್ಸಲ್ ಆಗಿರ್ಬೋದು, ಇದು ನಾಳೆ ಕಂಟಿನ್ಯೂ ಆಗೇ ಆಕತಿ.
ಹಾಂ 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 ಹಾಂ. ಇವತ್ತು ಹೆಣ ಹೋಗುದ್ರಿ, ನಾಳೆ ಅಲ್ಲಿ ಹೋಗಿ ಹಡಗ್ನಾಗ ಏನು ಹೋಗಿ ಅವರು ಏನೋ ದೋಸ್ತ.
ನೋಡು ದೋಸ್ತ, ದುಃಖ ಅನ್ನೋದು ಒಂದೇ ದಿನ ಇರ್ತೈತಿ.
ಹಾಂ
ನಾಳೆ ಒಳ್ಳೆ ಮೂಡ್ನಾಗಿರ್ತಾಳ, ಅದ ಮೂಡ್ನ ಕ್ಯಾರಿ ಮಾಡಿ ಗೋವಾ ಕರ್ಕೊಂಡ್ ಹೋಗಿ ಬೀಚ್ ದಂಡ್ಯಾಗ ಆಕಿ ಜೋಡಿ ರೊಮ್ಯಾನ್ಸ್ ಮಾಡ್ತೇನೆ.
ಹಾಂ.
ನೀನ್ ಟಿಒ ಫಾರ್ಮ್ ತರಿಸಿ ಟಿಒ ಫಾರ್ಮ್ ಮೇಲೆ ಸಹಿ ಮಾಡಿಡ. ಯಾಕೆ ಹೇಳ, ನಿನ್ನ ಗಾಡಿ ನನ್ನ ಹೆಸರು ಮಾಡಾಕ. ನೋಡ್ತೀರ ನಾಳೆ ನಮ್ ಗೋವಾ ಟ್ರಿಪ್ ಹ್ಯಾಂಗ್ ಇರ್ತೈತೆ ಅಂತ ಹೇಳಿ. ರೀ ಯಾಕ್ರಿ ನೋಡಿದ್ರು ನೋಡ್ಲಂಗ ಹೊಂಟಿರಿ? ನಾ ಅಂದ್ರ ನಿಮಗ ಕರೆನೂ ಇಷ್ಟ ಇಲ್ಲನ್ರಿ?
ಏಯಪ್ಪ, ಹಗಲ್ ಗನಸಾಯ್ತಿದ್ ಖರೆ ಆಗಂಗಿಲ್ಲ. ಚೊಲೋ ಆತು. ಅಲ್ಲ, ಅವ್ ಬಂದು ನನ್ನ ಕಾರ್ ಎತ್ಕೊಂಡು ಹೋಗ್ಯಾನ ಅನ್ನೋ ಕನಸು ಬಿದ್ದಿತ್ತಲ್ಲಪ್ಪ ನಂಗೆ. ಅಲ್ಲ, ಇವ್ ಖರೇನ ಆ ಹುಡುಗಿನ ಪಟಾಯಿಸಿ ಇವ್ ನನ್ನ ಕಾರ್ ಕೇಳಿದ್ರೆ ಏನು ಮಾಡೋದು? ಮೊದ್ಲ ಕಾರ್ ಮೇಲೆ ಲೋನ್ ಬೇರೆ ಐತಿ. ಅಲ್ಲ, ಯಾರಿಗೂ ಬೀಳಾರ್ದಂತ ಈ ಹುಡುಗಿ ಇವನಿಗೇನು ಇಷ್ಟು ಈಸಿಯಾಗಿ ಬೀಳಕತ್ತಾಳ? ಅದೇನೋ ಅಂತಾರಲ್ಲ ಹಂಗ, ಸುಮ್ಮನೆ ಏನೋ ನಗ್ಚರಿಕೆ ಮಾಡಕ್ ಹೋಗಿ ಖರೇನ ತಲೆ ಮೇಲೆ ಬಂತಲ್ಲಪ್ಪ ಇದು. ಅವೇನ್ರ ಕಾರ್ ಗೀರ್ ಕೇಳಿದಂದ್ರೆ ಏನು ಮಾಡೋದು? ಅವ್ ಕೇಳತ್ತಾನೆ, ಯಾಕಂದ್ರೆ ಚಾಲೆಂಜ್ ಕೊಟ್ಟಿನಿ ಅಂದಮೇಲೆ ಅವ ಬಿಡಂಗೇ ಅಲ್ಲ, ಆಕಿನ ಪಟಾಯಿಸೇ ಪಟಾಯಿಸ್ತಾನ. ಯಾಕಂದ್ರೆ ಈಗಿರೋ ಮೂಮೆಂಟ್ ನೋಡಿದ್ರೆ ಆಕಿನೂ ಅವಾಗ ಬಿದ್ದ ಬಿಡ್ತಾಳೇನೋ. ಅಲ್ಲ, ಒಂದ್ರೊಳಗೆ ಏನು ನೋಡಿ ಬಿದ್ದಾಳಕಿ ಯಾರಿಗ್ ಗೊತ್ತಪ್ಪ. ಈ ಹುಡುಗ್ಯಾರಿಗೆ ಯಾವ್ದು ಏನು ಇಷ್ಟ ಆಗತ್ತೆ ಅನ್ನೋದೇ ಹೇಳಕ್ಕಾಗಲ್ಲ.
ಅಲ್ಲ, ಇಷ್ಟೆಲ್ಲ ತೋರಿಸಿ ಇಷ್ಟೆಲ್ಲ ಮಾಡಿ ಕಾರ ಮನಿ ಅದು ಇದು ಅಂತ ಎಲ್ಲ ಏನಿದ್ರು ಹುಡುಗಿಯಾರ ಬೀಳಲ್ಲ. ಏನೂ ಇಲ್ಲ ಅಂದ್ರೂ ಹಂಗೆ ಬೀಳ್ತಾರೆ. ಅದ ಅನ್ನೋದು ದಾನೆ ದಾನೆ ಮೇ ಖಾನೆ ಮಾಲಕೋ ನಾಮ್ ಲಿಖಾಯ ಅಂತ ಹೇಳತ್ತೇನೋ ಅಂತಾರಲ್ಲ, ಅದು ಅದಂಗೆ ಬರಂಗಿಲ್ಲ ಸರಿಯಾಗಿ, ಆದ್ರೂ ಹೇಳ್ಬೇಕು ಹೇಳಿನಿ.
ನೋಡ್ರಿ, ನಿಮ್ ಹಿಂದೆ ದಿನ ಅಡ್ಡಾಡಿ ಅಡ್ಡಾಡಿ ನನ್ನ ಗಾಡಿಗೆ ಪೆಟ್ರೋಲ್ ಹಾಕಾಕ ನನ್ನ ಕಿಸೆದಾಗ ರೊಕ್ಕನೂ ಇಲ್ಲ. ನಿಮ್ಮನ್ನ ಪೀಡಿಸಿ ಪ್ರೀತಿ ಮಾಡ್ರಿ ಅಂತ ಕೇಳಾಕ ನನಗ ಎನರ್ಜಿನೂ ಇಲ್ಲ. ಇವತ್ತೇನಾರ ಒಂದು ಡಿಸಿಷನ್ ನೀವ ತಗೊಂಡ್ಬಿಡ್ರಿ.
ಏನ್ ಡಿಸಿಷನ್ ತಗೊಳ್ಳಿ ನಾನು?
ನಮ್ ಫ್ಯೂಚರ್ ಬಗ್ಗೆ ರೀ. ನಡೀರಿ, ಯಾವ್ದಾರ ಒಂದು ಹೋಟೆಲ್ನಾಗೋ ಇಲ್ಲ ಪಾರ್ಕ್ನಾಗ ಕೂತ್ಕೊಂಡು ನಮ್ ಫ್ಯೂಚರ್ ಬಗ್ಗೆ ಡಿಸ್ಕಷನ್ ಮಾಡೋಣ.
ಅಯ್ಯೋ, ಅಂಡು ಸುಟ್ಟು ಬೆಕ್ಕಿನ ಗತಿ ಆಗೋಯ್ತಲ್ಲ ನಂದು. ಕುಂದ್ರಾಕಾಗಲ್ತು, ನಿಂದ್ರಾಕಾಗಲ್ತು. ಅಲ್ಲ, ಇವ ಹುಡುಗಿನ ಏನಾರ ಕನ್ವಿನ್ಸ್ ಮಾಡ್ಕೊತ ಹೋಟೆಲ್ ಗಿಟೆಲ್ ಕರ್ಕೊಂಡು ಹೋದ್ರೆ ಏನು ಮಾಡೋದು? ಅಲ್ಲ, ಹೋಟೆಲ್ ಕರ್ಕೊಂಡು ಹೋಗೋದು ಹೋಲೆ, ಅಲ್ಲಿ ಹೋದ್ಮೇಲೆ ಅದ್ರೊಳಗೆ ಏನರ ಹಾಕಿ ಇವ ಆಕಿನ ಮತ್ತೆ ಬರೆಸಿ ಆಮೇಲೆ ಆಕಿನ ಕನ್ವಿನ್ಸ್ ಮಾಡಿಬಿಟ್ಟಂದ್ರೆ ಆಕಿ ಏನ್ರೆ ಇಲ್ಲ ನಾ ಇವನ್ನ ಮದುವೆ ಆಗೋದು, ಇವನ್ನ ಲವ್ ಮಾಡೋದು ಅಂತ ಹೇಳಿ ಒಪ್ಕೊಂಡೇ ಬಿಟ್ಲ ಅಂದ್ರೆ ಏನು ಮಾಡೋದು? ಯಪ್ಪ, ಹೆಂಗೆ ಮಾಡೋದು ಈಗ? ಅಲ್ಲ, ಆಕಿನೂ ಎಷ್ಟು ಮಂದಿಗೆ ಬೀಳಾರ್ದಕ್ಕಿ ಇವಂಗ ಬೀಳ್ಬೇಕಾ ಆಕಿನೂ? ಅಯ್ಯೋ, ಎಲ್ಲೂ ನಿಂದ್ರಾಕಾವಲ್ತು ಕುಂದ್ರಾಕಾವಲ್ತು, ಏನು ಸಮಾಧಾನನೇ ಇಲ್ಲ, ಏನು ಮಾಡೋದು ಅರ್ಥನೇ ಆಗವಲ್ತು. ಏನು ಮಾಡಲಿ ಏನು ಮಾಡಲಿ? ಓ, ಅಲ್ಲಿ ಟೆನ್ಷನ್ ಆಗೋಯ್ತಲ್ಲಪ್ಪ. ಈ ಲಘು ಫೋನ್ ಬಂದ ಅವ ನನಗೆ ಹುಡುಗಿ ಬಿದ್ದಿಲ್ಲ ಅಂದ್ರೆ ಸಾಕು, ಅದೇ ಒಂದು ಖುಷಿ. ನೋಡ್ನು, ಎಲ್ಲದಕ್ಕೂ ದೇವ್ರೊಬ್ಬ ಅದಾನ. ಹಾಂ, ಸುಮ್ಮ ನಾನು ಟೆನ್ಷನ್ ತೊಗೊಳತ್ತನ. ನೋಡ್ನು ಏನೇನಾಕತ್ತೆ ಆಗಲಿ. ಆಮೇಲೆ ಒಪ್ಕೊಂಡಿನ ಅಂದಮೇಲೆ ಸುಮ್ಮ ಇರಬೇಕಾ, ಏನು ಮಾಡೋಕ್ಕಾಗಲ್ಲ. ಏನು ಹಬ್ಬಬ್ಬ ಅಂದ್ರೆ ಒಂದು ಕಾರ್ ಕಿತ್ಕೋತಾನೆ ಅಷ್ಟೇ. ಹೋಗ್ಲಿ ಬಿಡು, ಇನ್ನೇನು ಮಾಡೋದು ಮತ್ತೆ ನಾವು. ಇಲ್ಲ, ಇದು ಹಿಂಗಾದ್ರೆ ಆಗಲ್ಲ. ಒಂದು ಕೆಲಸ ಮಾಡ್ತಾರೆ, ನಾನೇ ಫೋನ್ ಮಾಡಿ ಡಿಸ್ಟರ್ಬ್ ಮಾಡೋದು ಚಲೋ ಅವಂಗೆ. ಅವಾಗ ಅವ್ರು ಡಿಸ್ಟರ್ಬ್ ಮಾಡ್ತಿದ್ರೆ ಆ ಹುಡುಗಿನೂ ಏನು ಡಿಸ್ಟರ್ಬ್ ಅಂತೇಳಿ ಓಡಿ ಹೋಗ್ಬಿಡ್ತಾಳೆ ಅವ್ನ ಜೋಡಿ. ಲವ್ ಸೆಟ್ ಆಗಂಗಿಲ್ಲ. ಹಾಂ, ಫೋನ್, ಅಯ್ಯೋ ಫೋನ್ ಕೆಳಗೈತೇನೆ, ಮಾಡಿ ನಾವು.
ನೋಡ್ರಿ, ನನಗ್ ನಿಮ್ಮನ್ ಜಾಸ್ತಿ ದಿನ ಕಾಡ್ಸಾಕು ಇಷ್ಟ ಇಲ್ಲ. ಈ ಪಾರ್ಕ್ ಹೋಟೆಲ್ ಅನ್ನೋಕ್ಕಿಂತ ನಮ್ ಮನಿಗೆ ಹೋಗ್ಬಿಡೋಣ ನಡ್ರಿ. ನಮ್ ಮನಿಯವ್ರ ಸಮ್ಮುಖದಾಗನ ಡಿಸ್ಕಷನ್ ಮಾಡೋಣಂತ.
ಹಾ, ನನಗೆಂಥ ಸೌಭಾಗ್ಯ. ರೋಗಿ ಬಯಸಿದ್ದು ಹಾಲುವನ್ನ, ಡಾಕ್ಟರ್ ಹೇಳಿದ್ದು ಹಾಲುವನ್ನ. ನಡ್ರಿ, ನಿಮ್ಮ ಮನೆಯವ್ರ ಮುಂದನ ನಮ್ಮ ಮದುವೆ ವಿಚಾರ ಡಿಸ್ಕಷನ್ ಆಕತ್ತಂದ್ರ ಇಂಥ ಅವಕಾಶ ನಾ ಯಾಕೆ ಮಿಸ್ ಮಾಡ್ಕೊಳ್ಳಿ. ಹತ್ರಿ ಲಗುನ.
ಎತ್ತಾಕೊಂಡ್ ಹೋಗ್ತಾ ಇರೋದೆ ನನ್ನ ಮುದ್ದಿನ ರಾಣಿ, ಎತ್ತಾಕೊಂಡ್.
ಅಯ್ಯೋ, ಫೋನ್ ಬೇರೆ ಸ್ವಿಚ್ ಆಫ್ ಮಾಡಿಟ್ಟಾನ. ಏನು ಮಾಡೋದು? ಗ್ಯಾರಂಟಿ ಆಯ್ತಿದು. ನನ್ನ ಕಾರ್ ಅಂತೂ ಹೋಗೋದು ಗ್ಯಾರಂಟಿ, ಅವನಿಗೆ ಹಾಕಿ ಬೀಳೋದು ಗ್ಯಾರಂಟಿ. ಮುಗೀತ ಅಷ್ಟೇ. ಅವ್ ಮಾಡಿದ ದುಡ್ಡ ಮಾರಾಯ, ಕಾರ್ ಹೊಕ್ಕೈತಿ. ಗೋವಿಂದ, ಅಯ್ಯಯ್ಯೋ ಗೋವಿಂದ ಅಂದ್ಕೊಂಡು ನೆನಪಾಯ್ತು. ಗೋವಿಂದ ತಿರುಪತಿ ತಿರುಮಲೇಶ ನೀನ ಕಾಪಾಡಪ್ಪ. ಆಕೆ ಹೆಂಗಾರ ಮಾಡಿ karimani malika ninalla, karimani malika ninalla ಅಂತ ಹೇಳ್ಬಿಡ್ಲಿ. ಹಂಗಂದ್ಬಿಡ್ಲಿ.
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನಾನಲ್ಲ, ಅಲ್ಲ ಅಲ್ಲ, ಕರಿಮಣಿ ಮಾಲೀಕ ನೀ ನಲ್ಲ ಅಂದ್ರ ನಾನ ಆಕಿ ಕರಿಮಣಿ ಮಾಲೀಕ ನಲ್ಲ. ಮಾವಾರ
ಬರ್ರಿ ಕುಂದ್ರಿ.
ಹಾ, ಯಾರ್ದಾರ ಸ್ವಲ್ಪ ಲಗುನ ಕರೆದು ಬಿಡ್ರಿ. ಲಗುನ ಮಾತುಕತೆ ಮುಗಿಸ್ಕೊಂಡು ಸೀದಾ ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್ಗೆ ಹೋಗಿ ಒಂದ್ 3 ತೊಲಿ ಬಂಗಾರ ಚೈನ ಬುಕ್ ಮಾಡಿ ಬಂದ್ಬಿಡುನಂತ.
ಆತ, ಕರಿತೀನಿ ಕುಂದ್ರಿ.
ಲಘು ಕರೀರಿ, ತಡ ಮಾಡ್ಬೇಡ್ರಿ. ಲಘುನ ಮಾತುಕತೆ ಮುಗಿಸ್ಕೊಂಡು ಮದ್ವೆ ಮಾಡ್ಕೊಂಡು ನಾನ್ ನಿಮ್ ಜೊತೆಗೆ ಹನಿಮೂನ್ ಮಾಡ್ಬೇಕಾಗೈತಿ. ಕರೀದಿ ಕರೀದಿ. ಹನಿಮೂನ್ಗೆ ಎಲ್ಲಿ ಪ್ಲಾನ್ ಮಾಡೋನು? ಗೋವಾ? ಗೋವಾ ರೆಗ್ಯುಲರ್ ಪ್ಲೇಸ್ ಆತದ. ಊಟಿ ಪ್ಲಾನ್ ಮಾಡ್ತೇನೆ, ಯಾಕಂದ್ರೆ ಅಲ್ಲೆಲ್ಲ ಹೊಸ ನವ ಜೋಡಿಗಳು ಅಲ್ಲೇ ಹೋಗೋದು ಜಾಸ್ತಿ. ಊಟಿಗೆ ಹೋಗೋಣ, ಮಸ್ತ್ ಚಳಿ ಇರ್ತೈತಿ. ಆ ಚಳಿ ಒಳಗ ಚಳಿ ಬಿಡಿಸ್ಕೊಂಡ್ಬಿಡೋದು.
ಮಾವಾರ, ನೀವು ಸರ್ ಮಾವಾರ, ನಿಮ್ಮ ಆಶೀರ್ವಾದ ಸ್ಟ್ರಾಂಗ್ ಆಗಿರ್ಬೇಕು.
ಮಾಮಾರ, ನೀವ್ಯಾರ್ಲೆ? ನಿಮ್ಮಪ್ಪ ನಿನ್ನ ಮದ್ವಿ ಮಾಡಿ ಕೊಡ್ಬೇಕಾದ್ರ ನನಗೆ ಒಬ್ಬೇಕ ಮಗಳ ಅಂತ ಹೇಳಿದ್ದ. ನೀವ್ಯಾರ್ಲೆ ಹೊಸ ನಿಮ್ ತಮ್ಮ?
ಮಾಮಾರ, ಇದೇನ್ ಹಿಂಗ್ ಮಾತಾಡ್ತೀರಿ? ನಾನು ನಿಮ್ ಮಗಳನ್ನ ಲವ್ ಮಾಡಕತ್ತೇನ್ರಿ.
ಆ?
ಲವ್ ಮಾಡಿ ಕೈ ಬಿಡಂಗಿಲ್ರಿ. ಆಕಿ ನಾ ಮದ್ವಿ ಮಾಡ್ಕೊಂಡು ಬಾಳ್ ಕೊಡ್ತೇನ್ರಿ.
ಹಾ, ಮದ್ವಿ ಮಾಡ್ಕೊಂತಿ? ಯಾರನ್ನ?
ಇಲ್ಲಿ ನಿಂತಾಳ ನೋಡ್ರಿ ನಿಮ್ ಮಗಳನ್ನ, ಈಕಿನ ಮಾಡ್ಕೋತೇನೆ.
ಏ ಅಪ್ಪ, ಇವ್ರನ್ನ ಯಾರ್ ಅನ್ಕೊಂಡಿ ನೀನ್?
ಯಾರ? ನಿಮ್ಮಪ್ಪ, ನಮ್ಮ ಮಾವ.
ನನ್ ಗಂಡ ಅದಾನ.
ಗಂಡ? ಅಯ್ಯೋ ನಿಮ್ಮ ಜಿಪ್ಪಿಂಡ, ಇವ ನಿನ್ನ ಗಂಡ, ನಾ ಜಗಬಂಡ. ಎಂಥ ದುರಂತ ನಡೆದೋಯ್ತು ನನ್ನ ಬದುಕಿನ್ಯಾಗ.
ಮಮ್ಮಿ, ನಾನು ಸ್ಕೂಲಿಂದ ಬಂದೆ, ಚೂರು ತಿನ್ಲಿಕ್ಕೆ ಏನಾರು ಕೊಡಮ್ಮ.
ಈ ಲೈಫ್ ಬಾಯಿಗೆ ಲೈಫ್ ಗರ್ಲಕ್ಕಿ ಅಂತ ಅನ್ಕೊಂಡಿದ್ದೆ, ಆದ್ರ ನೀ ಆಲ್ರೆಡಿ ಸಂತೂರ್ ಮಮ್ಮಿ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. Control, control, control.